ಯಾರು ಒಳಗಡೆ ಹೋಗಿರೋದು? ಅಲ್ಲಿ ಬ್ಯಾರಿಕೇಡ್ ಹಾಕಿರೋದು ಏನಕ್ಕೆ? ಹಾ, ಗೊತ್ತಾಗಲ್ವ ಅಷ್ಟು? ಮಳೆ ಜಾಸ್ತಿ ಇದೆ, ಮೇಲಿಂದ ಬಂಡೆಗಳು ಮರಗಳು ಬೀಳ್ತಿರ್ತವೆ, ಗೊತ್ತಾಗಲ್ವ ಅಷ್ಟು? ಹೋಗಿ ಇಲ್ಲ. ಆಮೇಲೆ ಇದೊಂದು ಹೋಗಿ ಬೇಗ. ಹೋಗ್ರಿ, ನಿಲ್ಲಂಗಿಲ್ಲ ಆಯ್ತಾ? ಹೋಗಿ. ಮನೇಲಿ ನೀರಿಲ್ಲ, ನಡ್ರಿ ಅಲ್ಲಿ ಗಾಡಿ ತಗೊಂಡು ನಡ್ರಿ. ಬಂಡೆ ಗಿಂಡೆ ಬಿದ್ದಿ ಉಲ್ಡಿ ಬಿದ್ದಿ ಸತ್ತಿ ಏನು ಮಾಡ್ತೀರಾ? ಹಾ, ಬಂಡೆ ನೀರು ಜಾಸ್ತಿ ಬರ್ತತ್ತೆ ಮಳೆ ಅಂತೇಳಿ. ಹಾ, ನಡ್ರಿ ಅಲ್ಲಿ ಜೀಪ್ ತಗೊಂಬರ್ರಿ.